ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವ್ರಿಗೆ. ಇವತ್ತು ನಾವು ಕೃಷಿ ಒಳಗ ಸಾಕಷ್ಟು ಲಾಭ ಕಾಣಲಾರ್ದಕ್ಕೆ ಏನು ಸಮಸ್ಯೆಪ್ಪ ಅಂದ್ರ, ರೈತರು ಮಾಡುವಂತ ಮೇಜರ್ ಒಂದು ದೊಡ್ಡ ಮಿಸ್ಟೇಕ್. ಯಾಕಪ್ಪ ಅಂದ್ರ, ಈಗ ಮಾಡುವಂತ ಈ ದೊಡ್ಡ ತಪ್ಪಿನಿಂದ ರೈತರಿಗೆ ಸಾಕಷ್ಟು ಪ್ರಮಾಣದ ನುಕ್ಸಾನ್ ಐತಿ. ಒಂದು, ಇಳುವರಿ ಕಡಿಮೆ ಆಗೈತಿ. ಎರಡು, ಭೂಮಿ ಫಲವತ್ತತೆ ಕಡಿಮೆ ಆಗ್ಲತ್ತೈತಿ. ಮತ್ತ ಖರ್ಚ ಹೆಚ್ಚಾಗ್ಲತ್ತೈತಿ. ಮತ್ತ ರೋಗ ಕೀಟ ಬಾಧೆಗಳು ಹೆಚ್ಚಾಗ್ಲತ್ತಾವ. ಇದಕ್ಕೆಲ್ಲ ಪರಿಹಾರ ಏನು ಮತ್ತ ಇದಕ್ಕ ಕಾರಣ ಏನು ಅಂದ್ರ, ಮೇಜರ್ ಕಾರಣ ರಾಸಾಯನಿಕ ಗೊಬ್ಬರ ಮತ್ತು ಅತಿಯಾಗಿ ಕೀಟನಾಶಕ ಬಳಸೋದು, ಅತಿಯಾಗಿ ರಾಸಾಯನಿಕ ಗೊಬ್ಬರ ಬಳಸೋದು. ಇದರಿಂದ ಯಾಕಪ್ಪ ಕೀಟನಾಶಕ ರಾಸಾಯನಿಕ ಬಳಕೆ? ನಾವು ರಾಸಾಯನಿಕ ಗೊಬ್ಬರಗಳನ್ನು ಯಾವ ಹಂತದಾಗ ಕೊಡ್ಬೇಕು, ಯಾವ ಗೊಬ್ಬರ ಏನು ಕೆಲಸ ಮಾಡ್ತೈತಿ ಮತ್ತು ಯಾವ ಎಷ್ಟು ಪ್ರಮಾಣದಾಗ ಕೊಡ್ಬೇಕು ಅನ್ನೋದು ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಮತ್ತು ಇನ್ನೊಂದೇನು, ಎರೆಹುಳ ನಮಗೆ ರೈತರಿಗೆ ಮಿತ್ರ, ರೈತರ ಮಿತ್ರ ಅಂದ್ರೆ ಎರೆಹುಳ. ಆ ಹುಳಕ್ಕ ರಾಸಾಯನಿಕ ಗೊಬ್ಬರ ನೀವು ಹೆಂಗೆ ಹೆಚ್ಚು ಯೂಸ್ ಮಾಡ್ಕೊತ ಹೋಗ್ತೀರಿ, ಹಂಗೆ ಭಾಳ ಸೈಡ್ ಎಫೆಕ್ಟ್ ಐತೆ. ಅದರ ಸಂತತಿ ಕಡಿಮೆ ಆಕೋತ ಹೋಗತಿ. ಆ ಸಂತತಿ ಕಡಿಮೆ ಆತಂದ್ರ ನಿಮ್ಗೆ ನ್ಯಾಚುರಲ್ ಪ್ರೊಸೆಸ್ ಕಡಿಮೆ ಆಗ್ಬಿಡ್ತೈತಿ. ಅದ್ರ ಸಲುವಾಗಿ ನೀವು ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಿ ಆರ್ಗ್ಯಾನಿಕ್ ಮಾಡ್ಕೊತ ಹೋಗ್ಬೇಕು. ಮಲ್ಟಿಪ್ಲೇಯರ್ ಅಂದ್ರೆ ಈಗ ನಿಮ್ಮ ಹೆಸರೊಳಗ ನಿಮಗೆ ಐತಿ. ಇದ್ರಾಗ ಮಲ್ಟಿಪ್ಲೇಯರ್ ಅಂದ್ರೆ ಏನು? ನಿಮ್ಮ ಆದಾಯವನ್ನು ದ್ವಿಗುಣಗೊಳಿಸ್ತೈತಿ, ನಿಮ್ಮ ಭೂಮಿಯ ಫಲವತ್ತತೆಯನ್ನು ದ್ವಿಗುಣಗೊಳಿಸ್ತೈತಿ ಮತ್ತು ನಿಮ್ಮ ಖರ್ಚ ಕಡಿಮೆ ಮಾಡ್ತೈತಿ. ಆ ರೀತಿಯಿಂದ ಇದು maltiplayer 100% government certified organic product ಐತಿ. ಇದನ್ನ ನೀವು ಎಲ್ಲಾ ಬೆಳೆಗೆ ಬಳಸ್ಬೋದು ಮತ್ತು ನೀವು ಎಲ್ಲಾ ರೀತಿಯಿಂದನೂ ಬಳಸ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡ್ಕೊಳ್ಳೋದು ಜೋಡಿ ನಿಮ್ಮ ಖರ್ಚು ಕಡಿಮೆ ಆಗ್ತೈತಿ ಮತ್ತು ಇಳುವರಿನೂ ಹೆಚ್ಚಾಗ್ತೈತಿ. ಇದು ನೋಡಿ, ಮಲ್ಟಿಪ್ಲೇಯರ್ ಅಂದ್ರ ಇದ card multiplayer, 100% organic original multiplayer. ಇದನ್ನ ಎಲ್ಲಾ ರೀತಿ ಬೆಳಿಗ್ಗೆ ನಡೀತೈತಿ. ಇದ ಒಂದು ಬೆಳಿಗ್ಗೆ ಮತ್ತೆ ಎಲ್ಲಾ ಹಂತದಾಗೂ ಯಾವ ಹಂತದಾಗ ಏನ್ ಪೋಷಕಾಂಶಗಳು ಬೇಕಲ್ಲ ಎಲ್ಲಾ ಕೊಡುವಂತ ಸಾಮರ್ಥ್ಯ ಇದಕ್ಕೈತಿ. ಅದ್ರ ಸಲುವಾಗಿ ಇದನ್ನ ಯೂಸ್ ಮಾಡ್ರಿ, ಭೂಮಿಯ ಫಲವತ್ತತೆ ಹೆಚ್ಚು ಮಾಡ್ಕೊರಿ. ಅದಕ್ಕೆ ಯೂಸ್ ಮಾಡ್ಕೋರಿ ಎಲ್ಲಾರು, ಭೂಮಿ ಆರ್ಗ್ಯಾನಿಕ್ ಮಾಡ್ಕೋರಿ. ಸಾವಯವ ಕೃಷಿಯಿಂದನ ಭೂಮಿ ಉಳಿಯಾಕ ಸಾಧ್ಯ. ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರು ನಮ್ಮ ಭೂಮಿ ಕೊಡ್ಬೇಕು ಅನ್ನೋ ಉದ್ದೇಶ ನಿಮ್ಮ ತಲೆಯಾಗಿತ್ತಪ್ಪ ಅಂದ್ರೆ ನೀವು ಆರ್ಗ್ಯಾನಿಕ್ ಮಾಡಬೇಕು ಕಂಪಲ್ಸರಿ. ನಮಸ್ಕಾರ, ಹರೇ ಕೃಷ್ಣ.